ಹಲೋ ಫ್ರೆಂಡ್ಸ್, ನಮಸ್ಕಾರ. sasyavartha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇಂದು ನಾವು ಒಂದು ಶೈಲೇಂದ್ರ ನಾಶಕ ಮೇಲೆ ಹೇಳಲು ಬಂದಿದ್ವಿ. ಅದು ಬಂದು ನಿಮಗೆ Sercadis plus B S F company ಕಡೆಯಿಂದ. ಸೊ ಈ ವಿಡಿಯೋದಲ್ಲಿ ನಾವು ಅದರ ಕೆಮಿಕಲ್ ಕನ್ಸ್ಟಿಟ್ಯೂಯೆಂಟ್ಸ್ ಏನು, ಕಂಪ್ನಿ ಯಾವ್ಯಾವ ಬೆಳೆಗಳಿಗೆ ರೆಕಮೆಂಡ್ ಮಾಡ್ತಾ ಇದೆ, ನಾವು ಯಾವ್ಯಾವ ಬೆಳೆಗಳಿಗೆ ಉಪಯೋಗಿಸಬಹುದು, ಅದರ ರೆಕಮೆಂಡೇಷನ್ಸು, ಆಮೇಲೆ ಎಷ್ಟು ದಿನಗಳ ಮುಂಚೆ ನಾವು ಹೊಡೆದ್ರೆ ನಾವು ಕೆಮಿಕಲ್ ಫ್ರೀಯಾಗಿ ಕೊಡ್ಬೋದು ಜನರಿಗೆ ಅನ್ನೋದು ಹೇಳೋಣ. ಸೊ ಇಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ಬಿಡ್ರಿ. ಸೊ ನಿಮಗೆ ರೀಸೆಂಟ್ ನೋಟಿಫಿಕೇಷನ್ಸ್ ಎಲ್ಲ ಬರ್ತಾ ಇರ್ತವೆ. ಸೊ ಬನ್ನಿ ಡೈರೆಕ್ಟ್ ವೀಡಿಯೋ ಒಳಗೆ ಹೋಗ್ಬಿಡೋಣ. ನಮಗೆ ಸರ್ಕಾಡಿಸ್ ಪ್ಲಸ್ಸಿನ ಕೆಮಿಕಲ್ ಕನ್ಸ್ಟಿಟ್ಯೂಯೆಂಟ್ ಬಂದು fluxapyroxad seventy five percent G by L plus difenoconazole fifty ಗ್ರ fifty G per L S C. Company ಬಂದು ನಮಗೆ ಈ ರೋಗ ಮತ್ತು ಬೆಳೆಗಳ ಮೇಲೆ ರೆಕಮೆಂಡ್ ಮಾಡ್ತಾ ಇದೆ. ಬೂದಿ ರೋಗ ದ್ರಾಕ್ಷಿಯಲ್ಲಿ, ಕಜ್ಜಿ ಮತ್ತು ಬೂದಿ ರೋಗ ಸೇಬಿನಲ್ಲಿ. ನಾವು ಈ ಕೆಮಿಕಲ್ಗಳು ಯಾವ್ಯಾವ ಬೆಳೆಗಳ ಮೇಲೆ ಉಪಯೋಗಿಸ್ಬೋದು ಕಂಪ್ನಿ ರೆಕಮೆಂಡ್ ಮಾಡಲಾರ್ದಂಗೆ ಅಂದರೆ, ಮೆಣಸಿನ್ಕಾಯಿನಲ್ಲಿ ಪಕ್ಷಿ ಕಣ್ಣು ರೋಗ ಅಂತ ಬರುತ್ತೆ, bird eye spot, fruit rot. Next ಬಂದು ನಮಗೆ ದಾಳಿಂಬೆಯಲ್ಲಿ ಅಂತ್ರಕ್ನೋಸ್ ಅಂದರೆ ಕೊಳೆ ರೋಗ, bird eye spot, Alternaria spot ಅಂತಾರೆ, ಮತ್ತು cercospora ಸ್ಪಾಟ್ ಅಂತಾರೆ. ಸೊ ಇದಕ್ಕೆ ನಾವು ಉಪಯೋಗಿಸ್ಬೋದು. ಆಮೇಲೆ ಬಂದು ನಾವು papaya ದಲ್ಲಿ ಬೂದಿ ರೋಗ ಮತ್ತು cercospora, ಇತ್ತೀಚೆಗೆ ಸ್ವಲ್ಪ cercospora papaya ದಲ್ಲಿ ಸ್ವಲ್ಪ ಜಾಸ್ತಿ ಕಾಣ್ತಾ ಇದೆ. ಸೊ ಇದರಲ್ಲಿ ನಾವು ನೋ ಉಪಯೋಗಿಸ್ಬೋದು. ಆದರೆ ನೀವು ಉಪಯೋಗಿಸೋಕ್ಕಿಂತ ಮುಂಚೆ ಇದರ ರೆಕಮೆಂಡೆಡ್ ಡೋಸ್ ಆ್ಯಂಡ್ ಎಷ್ಟು ದಿನಗಳ ಮುಂಚೆ ಅನ್ನೋದು ಕಂಪಲ್ಸರಿ ನೀವು ತಿಳ್ಕೊಬೇಕು. ಸೇಬ್ನಲ್ಲಿ ನಾವು zero point four M L per litre or six M L per fifteen litres of ವಾಟರ್ನಲ್ಲಿ ಉಪಯೋಗಿಸ್ಬೋದು recommended spraying dose. ದ್ರಾಕ್ಷಿಯಲ್ಲಿ ಬಂದು zero point eight M L per litre or twelve M L per fifteen litres ಡೋಸ್ನಲ್ಲಿ ಇದನ್ನು ಉಪಯೋಗಿಸ್ಬೋದು. ಇನ್ನು ಬೇರೆ ಕ್ರಾಪ್ಸ್ ಅಂದರೆ ಇತರ ಕ್ರಾಪ್ಸ್ ಮೇಲೆ ಉಪಯೋಗಿಸ್ಬೋದು ಅಂತ ನಾವು ಇಂದು ಇದಕ್ಕಿಂತ ಮುಂಚೆ ರೆಕಮೆಂಡ್ ಮಾಡಿದ್ವಲ್ಲ, ಅದರಲ್ಲಿ ನೀವು zero point eight M L per litre in general ಆಗಿ ಉಪಯೋಗಿಸ್ಬೋದು. ಆದರೆ ಈ ಕಂಪನಿ ನಮಗೆ ರೆಕಮೆಂಡ್ ಮಾಡ್ತಿರೋದು ಎಷ್ಟು ದಿನಗಳ ಮುಂಚೆ ನಾವು ಇದನ್ನು ಉಪಯೋಗಿಸಿ ಆಮೇಲೆ ಹಾರ್ವೆಸ್ಟ್ ಮಾಡಬೇಕಂದ್ರೆ ಹಣ್ಣು ಅರೆದು ಮಾರ್ಕೆಟಿಗೆ ಕಳಿಸ್ಬೋದು ಅಂದರೆ, ಕಂಪ್ನಿ ಬಂದು ನಮಗೆ ತರ್ಟಿ ಟು ಡೇಸ್ ದ್ರಾಕ್ಷಿಯಲ್ಲಿ ಹೇಳ್ತಾ ಇದೆ, ಮೂವತ್ತ್ಮೂರು ದಿನಗಳು apple ನಲ್ಲಿ ಹೇಳ್ತಾ ಇದೆ, ಅಂದರೆ ಸೇಬಿನಲ್ಲಿ ಹೇಳ್ತಾ ಇದೆ. ಸೊ ಇನ್ ಜನರಲ್ ನಾವು ಹೇಳಿರೋ ಕ್ರಾಪ್ಸಲ್ಲಿ ನಾವು ನೀವು ಉಪಯೋಗಿಸಬಹುದಾದ ದಿನಗಳಂದರೆ ಒಂದು ನಲವತ್ತರಿಂದ ಐವತ್ತು ದಿನ ಮಿನಿಮಮ್ ಗ್ಯಾಪ್ ಇಟ್ಕೊಳ್ರಿ. ಯಾಕಂದರೆ ನಾವು ರೆಸಿಡ್ಯೂಯಲ್ ಸ್ಟಡೀಸ್ನ ಪ್ಯೂರಾಗಿ ನೋಡಿ ನಮ್ಗೆ ರೆಕಮೆಂಡ್ ಮಾಡಿರೋದಲ್ಲ ಇದು. ಸೊ ಇದು ಮಾತ್ರ ಮಸ್ಟ್ ಆ್ಯಂಡ್ should. ನೀವು ಐವತ್ತು ದಿನ ಮಿನಿಮಮ್ ಇಟ್ಕೊಂಡ್ರು ಭಾಳ ಬೆಸ್ಟ್ ಅನಿಸುತ್ತೆ ನಮಗೆ.
ಸೊ ಓಕೆ, ಧನ್ಯವಾದಗಳು. ಸೊ ಇಂದು ನಿಮಗೆ SERCADIS PLUS complete information ಕೊಟ್ಟಿದ್ದೀವಿ ಅಂತ ತಿಳ್ಕೊಳ್ತಾ ನಿಮ್ಮ ಸೂರಜ್ ಸೈನಿಂಗ್ ಔಟ್.